ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ವೀಕ್ಷಕರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಮಗೆ 2025 ಆಂಗ್ಲ ಹೊಸ ವರ್ಷ ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಇದು ಹಿಂದೂ ಧರ್ಮದ ಹೊಸ ವರ್ಷವಲ್ಲ. ನಾವು ಇವತ್ತು ಅನೇಕ ರೀತಿಯಲ್ಲಿ ನಾವು ಬಳಸ್ತಾ ಇರ್ತಕ್ಕಂಥದ್ದೇ ಇಂಗ್ಲೀಷ್ ಅಂಕೆಗಳನ್ನು. ನಾವು ಏನೇ ಆಧಾರ 1 2 3 4 5 ಇದೇ ಆ ವೈಬ್ರೇಷನನ್ನು ನೋಡ್ತಿದ್ದೇವೆ. ಕನ್ನಡ ಅಂಕೆಗಳ ಬಳಕೆ ಕಡಿಮೆ ಇದೆ. ಆಂಗ್ಲ ರೀತಿಯ ಹೊಸ ವರ್ಷವನ್ನು ತಗೊಂಡಾಗ ಆ್ಯಸ್ ಪರ್ ನ್ಯೂಮರಾಲಜಿ ಪ್ರಕಾರ ಯಾವ ಒಂದು ಡೇಟಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೆಚ್ಚಿನ ಒಂದು ವೈಬ್ರೇಷನ್ಸ್ ಜಾಸ್ತಿ ಇರುತ್ತೆ. ನ್ಯೂಮರಾಲಜಿ 20ರಿಂದ 25% ವೈಬ್ರೇಷನ್ ಇರ್ತಕ್ಕಂಥ ನಂಬರ್ ಅಂತ ನೋಡಿದ್ವಿ. 1 2 3 ತತ್ವವನ್ನು ಕೊಟ್ವಿ. 1 ಸೂರ್ಯ ತತ್ವ, 2 ಚಂದ್ರನ ತತ್ವ, 3 ಗುರುವಿನ ತತ್ವ, 4 ರಾಹುವಿನ ತತ್ವ, 5 ಬುಧನ ತತ್ವ, 6 ಶುಕ್ರನ ತತ್ವ, 7 ಶನಿಯ ತತ್ವ, 7 ಕೇತುವಿನ ತತ್ವ, 8 ಶನಿಯ ತತ್ವ, ಹಾಗೆ 9 ಕುಜನ ತತ್ವ ಅಂತ ನೋಡಿದ್ವಿ. 2025 ಕುಜನ ತತ್ವ 9ರಿಂದ ಯಾವುದೇ ಅಂಕೆಗಳನ್ನು ಕೂಡಿದಾಗ ಅದು ಬರ್ತಕ್ಕಂಥದ್ದು ಒಂದು ಕಾಂಪೌಂಡ್ ನಂಬರ್ ಅಂತ ನೋಡಿದ್ವಿ. 9 + 1 10 ಆಗ್ತದೆ, is equal to ಅದನ್ನು ನ್ಯೂಮರಾಲಜಿ ಪ್ರಕಾರ 1 ಅಂತ ತಗೊಳ್ತೀವಿ. 9 + 2 11 ಆಗ್ತದೆ, ಅದನ್ನು ನಾವು 11 ಅಂತ ಕನ್ಸಿಡರ್ ಮಾಡಿದಾಗ ಅದನ್ನು 1 + 1 ಮಾಡಿದಾಗ 2 ಬರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಯಾವುದೇ ಅಂಕೆಗಳನ್ನು ತಾವು ಕೂಡ್ಕೊಳ್ತಾ ಹೋದರೆ 9ಕ್ಕೆ ಅದನ್ನು ಯೂನಿವರ್ಸಲ್ ನಂಬರ್ ಅಂತ ಕೊಡ್ತೀವಿ. ಅದಕ್ಕೆ 9ರ ಪವಾಡ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ನೀವೇನೇ ಕುಡಿದ್ರೂ ಒಂದು ಕಾಂಪೌಂಡ್ ನಂಬರ್ ಬರ್ತಕ್ಕಂಥದ್ದು ಇರುತ್ತೆ. ಅದನ್ನೇ the vibrations ಅಂತ ಕರೆದ್ವಿ. ಈ ಒಂದು ಸಂಚಿಕೆಯಲ್ಲಿ ಯಾವ ಒಂದು ಸಂಖ್ಯೆಯಲ್ಲಿ ಅಂದರೆ ಯಾವ ಒಂದು ದಿನಾಂಕದಲ್ಲಿ ತಾವು ಹುಟ್ಟಿದ್ದೀರಿ ಅವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಹೊಸ ಈ ವರ್ಷ ಹೇಗಿರ್ತಕ್ಕಂಥದ್ದು ನೋಡಿದ್ವಿ. ಅದರಲ್ಲಿ ಕೆಲವೊಂದು ನಾನು ಮಾಡಿಫೈ ಮಾಡಿ ಬರೆದಿದ್ದೇನೆ. ಯಾರ್ಯಾರು ಯಾವ ಯಾವ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವರ್ಷ ಯಾವ ಬಣ್ಣವನ್ನು ಹೆಚ್ಚು ಉಪಯೋಗಿಸ್ಕೊಂಡಾಗ ಅದರ ವೈಬ್ರೇಷನ್ಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮುಖ್ಯವಾಗಿ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸ್ತೇನೆ. ಈ ವಿಧಾನದಲ್ಲಿ ಯಾವ ಸಂಖ್ಯೆಗಳಲ್ಲಿ ಹುಟ್ಟಿದ್ದೀರಿ ಆ ವರ್ಷ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಹೊಸ ವರ್ಷ ಆಗಿ ಪರಿಣಾಮ ಆಗುತ್ತೆ ಆಂಗ್ಲ ರೀತಿಯಲ್ಲಿ. ಅದು ಯಾವುದ್ಯಾವುದು ಅಂತ ನೋಡ್ಕೊಳ್ಳಿ. ಖಂಡಿತವಾಗಿ 9, ನಾವು ಈ ಒಂದು 2025 9ರ ತತ್ವ ಆಗಿರೋದ್ರಿಂದ ಭಾಳ ವಿಶೇಷವಾಗಿ 1ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. 2ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ಲಾಭ ಲಭ್ಯ, 3ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ, 9ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಇದು ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಹಾಗಾದರೆ 10ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ಓಕೆ, 11ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ಓಕೆ, ಹಾಗೆ 12ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ಓಕೆ, 18ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೂ ಓಕೆ ಆಗ್ತದೆ. 20ನೇ ತಾರೀಕು, 21ನೇ ತಾರೀಕು, 27, ಹಾಗೆ 28, 30 ಈ ಒಂದು ನೀವು ಡೇಟಲ್ಲಿ ಹುಟ್ಟಿದ್ದೀರಿ ಅಂದಾಗ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ವೈಬ್ರೇಷನ್ 2025 ಕೊಡ್ತದೆ. ಒಂದು ರೀತಿಯಾಗಿ ಛಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಏನೇ ಒಂದು ನಾನು ಸಾಧನೆ ಮಾಡಬೇಕು ಅಂತಕ್ಕಂಥ ವ್ಯಕ್ತಿತ್ವದವರಾಗ್ತೀರಿ. ಲಕ್ಷ್ಮೀ ಯೋಗ ಬರ್ತಕ್ಕಂಥ ಸಾಧ್ಯತೆ ಈ ಒಂದು ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಜಾಸ್ತಿ ಇರ್ತದೆ. ಹಾಗೆ ಮುಖ್ಯವಾಗಿ ನಾವು ಯಾವುದೇ ಒಂದು ನಂಬರಲ್ಲಿ ಹುಟ್ಟಿದ್ದೀವಿ, ಈ ಒಂದು ಹೊಸ ವರ್ಷದಲ್ಲಿ ತಾವು ಯೂಸ್ ಮಾಡ್ತಕ್ಕಂಥ ಕಲರ್ ತುಂಬ ಜೆನ್ಯೂನಾಗಿ ಈ ಕಲರ್ಗಳನ್ನು ಯೂಸ್ ಮಾಡಿ ಒಂದು ವೈಬ್ರೇಷನ್ ಜಾಸ್ತಿ ಸಿಗುತ್ತೆ. ತಾವು ಕೆಲಸಕ್ಕೋ ಒಂದು ಇಂಟರ್ವ್ಯೂ ಫೇಸ್ ಮಾಡ್ತಿದ್ದೀನಿ ಅಂದಾಗ, ಅಥವಾ ಮದುವೆ ವಿಚಾರಕ್ಕೆ ಬಂದಾಗ, ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎನರ್ಜೀಸ್ನ ಉಪಯೋಗಿಸ್ಕೊಂಡ್ರೆ ಕಲರ್ ಥೆರಪಿ ಅಂತ ನೋಡ್ಬೋದು. ಆ ಕಲರ್ ಥೆರಪಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಕೆಲವೊಂದು ಕಲರ್ನ ನೋಡಿದಾಗ ಅದರ ಭಾವಗಳು ಬದಲಾವಣೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮುಖ್ಯವಾಗಿ 1ನೇ ತಾರೀಕು ತಾವು ಹುಟ್ಟಿದ್ರಿ, 1, 10, ಈಗ 28ನೇ ತಾರೀಕು ಹುಟ್ಟಿದ್ದೀವಿ, 19ನೇ ತಾರೀಕು ಅಂದರೆ 28ನೇ ತಾರೀಕು ಹುಟ್ಟಿದ್ದೀವಿ. ಇವೆಲ್ಲರಿಗೂ ಕೂಡ ಸೂರ್ಯನ ವೈಬ್ರೇಷನ್ ಇರೋದ್ರಿಂದ ಇವರು ಆರೆಂಜ್ ಕಲರ್ನ ಜಾಸ್ತಿ ಬಳಸ್ತಕ್ಕಂಥದ್ದು, ಅಥವಾ ರೆಡ್ ಆದರೂ ಬಳಸ್ಬೋದು. ಆರೆಂಜ್ ಆರ್ ರೆಡ್ ಈ ಕಲರ್ಗಳು ನಿಮಗೆ ಶುಭವನ್ನು ತರ್ತದೆ. ಅದೇ ರೀತಿಯಾಗಿ 2ನೇ ತಾರೀಕು ಹಾಗೆ 20ನೇ ತಾರೀಕು ಹುಟ್ಟತಕ್ಕಂಥವ್ರಿಗೆ, 29ನೇ ತಾರೀಕು ಹುಟ್ಟತಕ್ಕಂಥವ್ರಿಗೂ ಸಹಿತವಾಗಿ ಈ ಚಂದ್ರನ ವೈಬ್ರೇಷನ್ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಭಾಳ ವಿಶೇಷವಾಗಿ 11 ಕೂಡ ಈ ಒಂದು 2ನೇ ತಾರೀಕು ಹುಟ್ಟತಕ್ಕಂಥವ್ರಿಗೆ ನೋಡ್ಕೋಬೋದು. ರೆಡ್ ಮತ್ತು ವೈಟ್ ಎರಡು ಜಾಸ್ತಿ ಯೂಸ್ ಮಾಡಿ. ರೆಡ್ ಮತ್ತು ವೈಟು ನಿಮಗೆ ಒಳ್ಳೆಯ ವೈಬ್ರೇಷನ್ಸ್ ತರ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ 3ನೇ ತಾರೀಕು ಹುಟ್ಟತಕ್ಕಂಥವ್ರಿಗಾಗಿರ್ಬೋದು, ಹಾಗೆ 12ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗಾಗಿರ್ಬೋದು, 21ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗಾಗಿರ್ಬೋದು, ಅಥವಾ 30ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗಾಗಿರ್ಬೋದು, ಸಾಧ್ಯವಾದಷ್ಟು ಕೂಡ ನೀವು ಯೆಲ್ಲೋ ಮತ್ತು ರೆಡ್ಡನ್ನು ಯೂಸ್ ಮಾಡಿ ಜಾಸ್ತಿ. ಈ ಒಂದು ವರ್ಷ ಜಾಸ್ತಿ ಆ ಕಲರ್ನ ಸ್ವಲ್ಪ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ 4ನೇ ತಾರೀಕು, 13ನೇ ತಾರೀಕು, ಹಾಗೆ 22ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ, 31ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಪೇಲ್ ಬ್ಲೂ ಜಾಸ್ತಿ ಯೂಸ್ ಮಾಡಿ. ಸ್ವಲ್ಪ ಪೇಲ್ ಬ್ಲೂ ಯೂಸ್ ಮಾಡಿದಷ್ಟು ಶುಭ ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಅಥವಾ ಲೈಟ್ ಬ್ಲೂ ಅಂತ ಕೂಡ ನೋಡಿದ್ವಿ. ಹಾಗೆ 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಆರೆಂಜ್ ಕಲರ್ ಜಾಸ್ತಿ ಯೂಸ್ ಮಾಡಿ, ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಹಾಗೆ 6ನೇ ತಾರೀಕು, 15ನೇ ತಾರೀಕು, 24ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ವೈಟ್ ಆರ್ ಕ್ರೀಮ್ ಕಲರ್ನ ಜಾಸ್ತಿ ಯೂಸ್ ಮಾಡಿ, ಶುಭ ಆಗ್ತದೆ. ಅದೇ ರೀತಿಯಾಗಿ 7ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ, 16ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ, 25ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ರೆಡ್ ಅಂಡ್ ಗ್ರೇ ಕಲರ್ನ ಜಾಸ್ತಿ ಯೂಸ್ ಮಾಡಿ. ರೆಡ್ ಮತ್ತು ಗ್ರೇ ಕಲರ್ ಶುಭವನ್ನು ತರ್ತಕ್ಕಂಥದ್ದು ಜಾಸ್ತಿ ಇದೆ. ಅದೇ ರೀತಿಯಾಗಿ 8ನೇ ತಾರೀಕು, 17ನೇ ತಾರೀಕು, ಹಾಗೆ 26ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ರಾಯಲ್ ಬ್ಲೂ ಅಂತ ನೋಡಿದ್ವಿ. ಜೊತೆಗೆ ಯೆಲ್ಲೋ ಕೂಡ ಯೂಸ್ ಮಾಡ್ಬೋದು. ಪೇಲ್ ಯೆಲ್ಲೋ ಕೂಡ ಯೂಸ್ ಮಾಡ್ತಕ್ಕಂಥದ್ದು ಒಳ್ಳೆಯ ವೈಬ್ರೇಷನ್ಸ್ ತರ್ತದೆ. ಹಾಗೆ ಕೊನೆಯದಾಗಿ 9ನೇ ತಾರೀಕು, 18ನೇ ತಾರೀಕು, ಹಾಗೆ 27ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ರೆಡ್ ಅಂಡ್ ಆರೆಂಜ್ ಯೂಸ್ ಮಾಡಿ. ಈ ವರ್ಷ ಒಳ್ಳೆಯ ಒಂದು ವೈಬ್ರೇಷನ್ಸ್ ಇರ್ತಕ್ಕಂಥದ್ದು ಇರುತ್ತೆ. ಇದು ಜಸ್ಟ್ ಎ ಸಿಂಪಲ್ ನಾಲೆಡ್ಜ್ ನಿಮಗೆ ಕೊಟ್ಟಿದ್ದೇನೆ. ಖಂಡಿತವಾಗಿ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.